ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಇಡ್ತಾ ಇದ್ದೇನೆ. ಈ ದಿನ ದಶಾ ಕ್ರಮವನ್ನು ತೆಗೆಯುವ ವಿಚಾರ ಹೇಗೆ ಅಂತ ನೋಡೋಣ. ಜಾತಕವನ್ನು ನೋಡಿದಾಗ ಮೊದಲು ನೋಡುವಂಥದ್ದೇ ಯಾವ ದಶೆ ನಡೀತಾ ಇದೆ ಅಂಥೇಳಿ. ಆ ದಶೆ ನೋಡಿದ ನಂತರ ಮುಂದಿನ ಜೀವನದ ಬದುಕನ್ನು ಇತರೆ ಗ್ರಹಗಳಿಂದ ನೋಡಿ ಫಲಗಳನ್ನು ಹೇಳುವುದು ವಾಡಿಕೆ. ಹೀಗಿದ್ದಾಗ ಆ ದಶಾಕ್ರಮ ಹೇಗೆ ಬರುತ್ತೆ, ದಶೆಯನ್ನು ತೆಗೆಯೋದಾದರೂ ಹೇಗೆ, ಇದನ್ನು ನೀವು ಕಲಿತುಕೊಂಡಲ್ಲಿ ಜಾತಕಗಳನ್ನು ಅರ್ಧ ಭಾಗ ಹೇಳಲಿಕ್ಕೆ ಸಿದ್ಧರಾಗಿದ್ದೀರಿ ಅಂತೇಳಿ ಅರ್ಥ ಆಗುತ್ತೆ. ಹಾಗಾಗಿ ಈ ದಿನ ದಶಾಕ್ರಮ ನೋಡೋಣ, ದಶೆಯನ್ನು ಹೇಗೆ ತೆಗೀಬೇಕು ಅನ್ನೋದು ಆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇದು ಅತ್ಯಂತ ಸರಳವಾಗಿ ಹೇಗೆ ತೆಗಿಬೋದು ಅನ್ನೋದ್ರ ಬಗ್ಗೆ ನಿಮಗೆ ವಿವರಣೆ. ಈಗ ಒಂದು ಕುಂಡಲಿ ಇರುತ್ತೆ. ದಶೆಯನ್ನು ತೆಗೆಯುವುದು ಚಂದ್ರನಿಂದ ಮಾತ್ರ. ಚಂದ್ರ ಎಲ್ಲಿರ್ತಾನೋ, ಯಾವ ನಕ್ಷತ್ರದಲ್ಲಿ ಇರ್ತಾನೋ ಅಲ್ಲಿಂದ ನಾವು ಜಾತಕಗಳ ದಶಾಕ್ರಮವನ್ನು ಕಂಡುಹಿಡಿಯಬೇಕಾಗುತ್ತೆ. ಈ ಕುಂಡಲಿಯಲ್ಲಿ ಚಂದ್ರ ಮಿಥುನ ರಾಶಿಯಲ್ಲಿದ್ದಾನೆ. ಚಂದ್ರ ಮಿಥುನ ರಾಶಿ, ಪುನರ್ವಸು ನಕ್ಷತ್ರ, ಇಪ್ಪತ್ತ್ಮೂರು ಡಿಗ್ರಿ ಐವತ್ತಾರು ನಿಮಿಷದಲ್ಲಿದ್ದಾನೆ. ಚಂದ್ರ ಮಿಥುನ ರಾಶಿಯಲ್ಲಿ ಪುನರ್ವಸು ನಕ್ಷತ್ರ ಇಪ್ಪತ್ತ್ಮೂರು ಡಿಗ್ರಿ ಐವತ್ತಾರು ನಿಮಿಷದಲ್ಲಿದ್ದಾನೆ. ಹಾಗಾದರೆ ಇದಕ್ಕೆ ಬರುವಂತಹ ದಶೆ ಯಾವುದು? ಪುನರ್ವಸು ನಕ್ಷತ್ರ ಗುರುವಿನ ನಕ್ಷತ್ರ. ನಿಮಗೆ ಈ ಮೊದಲೇ ನಾನು ಹೇಳಿದ್ದೇನೆ ಯಾವ್ಯಾವ ಗ್ರಹಕ್ಕೆ ಎಷ್ಟೆಷ್ಟು ವರ್ಷ ದಶಾವಧಿಗಳು ಇರುತ್ತೆ, ಯಾವ ಗ್ರಹದ ದಶೆ ಆದ ನಂತರ ಮತ್ತು ಯಾವ ಗ್ರಹ ದ ದಶೆ ಪ್ರಾರಂಭ ಆಗುತ್ತೆ ಅಂತೇಳಿ. ಹಾಗೆ ಕೇತು, ಶುಕ್ರ, ಸೂರ್ಯ, ಚಂದ್ರ, ಮಂಗಳ, ರಾಹು, ರಾಹು, ಗುರು, ಶನಿ, ಕೊನೆಯದಾಗಿ ಬುಧ. ಈ ರೀತಿಯಲ್ಲಿ ದಶಾಕ್ರಮ ಬರುತ್ತೆ. ಹಾಗಾಗಿ ಈಗ ಪುನರ್ವಸು ನಕ್ಷತ್ರ ಗುರುವಿನ ನಕ್ಷತ್ರ. ಗುರುವಿನ ದಶಾವಧಿ ಇಲ್ಲಿ ಬರೆದಿಟ್ಕೊಳ್ಳಿ. ಗುರುವಿನ ದಶ ಇರುವಂಥದ್ದು ಹದಿನಾರು ವರ್ಷ. ಇದು ನೆನಪಿರಬೇಕಾದಂತಹ ವಿಚಾರ. ಗುರುವಿನ ದಶ ಹದಿನಾರು ವರ್ಷ ನಡೆಯುತ್ತೆ. ಈಗ ಚಂದ್ರ ಮಿಥುನ ರಾಶಿಯಲ್ಲಿದ್ದಾನೆ ಅಂತಂದರೆ ಇಪ್ಪತ್ತ್ಮೂರು ಡಿಗ್ರಿ ಐವತ್ತಾರು ನಿಮಿಷ. ಹಾಗಾದರೆ ಒಂದು ರಾಶಿ ಮೂವತ್ತು ಡಿಗ್ರಿ ಇರುತ್ತೆ, ಅದರಲ್ಲಿ ಚಂದ್ರ ಇಪ್ಪತ್ತ್ಮೂರು ಡಿಗ್ರಿ ಐವತ್ತಾರು ನಿಮಿಷಕ್ಕೆ ಬಂದಿದ್ದಾನೆ ಅಂತಂದರೆ ಎಷ್ಟು ರಾ ನಕ್ಷತ್ರಗಳನ್ನು ದಾಟಿಕೊಂಡು ಬಂದಿದ್ದಾನೆ ಅಂತ ಹೇಳಿ. ಈ ಮಿಥುನ ರಾಶಿಯಲ್ಲಿ ಬರುವಂತಹದ್ದು ಮೃಗಶಿರ, ಆರಿದ್ರ, ಪುನರ್ವಸು ಈ ನಕ್ಷತ್ರಗಳು ಮಿಥುನ ರಾಶಿಯಲ್ಲಿ ಬರುತ್ತೆ. ಇಲ್ಲಿ ಮೃಗಶಿರ ನಕ್ಷತ್ರ ಎರಡು ಪಾದ, ಎರಡು ಪಾದ ಅಂತಂದರೆ ಆರು ಡಿಗ್ರಿ ನಲವತ್ತು ನಿಮಿಷ. ಆರಿದ್ರ ನಕ್ಷತ್ರ ನಾಲ್ಕು ಪಾದ, ನಾಲ್ಕು ಪಾದ ಅಂದರೆ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಗುರು ಈಗ ಚಂದ್ರ ಪುನರ್ವಸು ನಕ್ಷತ್ರದಲ್ಲಿದ್ದಾನೆ, ಇದನ್ನು ಕೂಡುವ ಅವಶ್ಯಕತೆ ಇಲ್ಲ. ಈಗ ನೋಡಿ, ನಾಲ್ಕು ಎರಡು ಆರು, ಆರು ಅಂತಂದರೆ ಇಲ್ಲಿ ಅರುವತ್ತು ಬರಲ್ಲ, ಅರುವತ್ತು ಆದರೆ ಒಂದು ಸಂಖ್ಯೆಯನ್ನು ಈ ಹಿಂದಕ್ಕೆ ತಗೋಬೇಕಾಗುತ್ತೆ, ಜೀರೋ. ಆರು ಒಂದು ಏಳು, ಏಳು ಮೂರು ಹತ್ತು, ಹತ್ತಕ್ಕೆ ಸೊನ್ನೆ, ಒಂದು ಒಂದು ಎರಡು, ಅಂದರೆ ಚಂದ್ರ ಇಪ್ಪತ್ತು ಡಿಗ್ರಿ ದಾಟಿದ್ದಾನೆ ಅಂತಾಯಿತು. ಹಾಗಾದರೆ ಈಗ ಇದರ ಇದನ್ನು ಕಂಡುಹಿಡಿಯಲಿಕ್ಕೆ, ದಶೆಯನ್ನು ಕಂಡುಹಿಡಿಯೋದಕ್ಕೆ ಏನು ಮಾಡಬೇಕು ಅಂತಂದರೆ ಇಪ್ಪತ್ತ್ಮೂರು ಡಿಗ್ರಿ ಐವತ್ತಾರು ನಿಮಿಷದಲ್ಲಿ ಈ ಇಪ್ಪತ್ತು ಡಿಗ್ರಿಯನ್ನು ಕಳೆದು ಬಿಡಿ, ಉಳಿದದ್ದು ಮೂರು ಡಿಗ್ರಿ ಐವತ್ತಾರು ನಿಮಿಷ. ಈ ಮೂರು ಡಿಗ್ರಿ ಐವತ್ತಾರು ನಿಮಿಷವನ್ನು ಮೂರು ಡಿಗ್ರಿ ಇಂಟು ಅರುವತ್ತು, ಮೂರು ಡಿಗ್ರಿ ಇಂಟು ಅರುವತ್ತು ಮೈನಸ್ ಒಂದು ನಕ್ಷತ್ರದ ಅವಧಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ, ಹದಿಮೂರು ಇಂಟು ಅರುವತ್ತು ಹದಿಮೂರು ಡಿಗ್ರಿ ಮೂರು ಡಿಗ್ರಿ ಮೂರು ಇಂಟು ಅರವತ್ತು ಪ್ಲಸ್ ಈ ಐವತ್ತಾರು ಐವತ್ತಾರು ಮೈನಸ್ ಒಂದು ನಕ್ಷತ್ರದ ಅವಧಿ ಹದಿಮೂರು ಡಿಗ್ರಿ ಇಂಟು ಅರವತ್ತು ಅರವತ್ತು ಗಟಿ ಗಟಿಗಳು ಪ್ಲಸ್ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ತಾನೆ. ಇಲ್ಲಿ ಮೂರು ಡಿಗ್ರಿ ಐವತ್ತಾರು ನಿಮಿಷ, ಇಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಒಂದು ನಕ್ಷತ್ರದ ಅವಧಿ. ಈ ಇಪ್ಪತ್ತನ್ನು ಇಲ್ಲಿಗೆ ಬರೆದುಕೊಂಬಿಡಿ. ಈಗ ಇದನ್ನು ಗುಣಿಸೋಣ. ಗುಣಿಸಿದರೆ ಇದನ್ನೇ ಇದಷ್ಟನ್ನೇ ಗುಣಿಸಿ ಆರು ಮೂರಲೇ ಹದಿನೆಂಟು, ನೂರ ಎಂಬತ್ತು ಬಂತು. ಪ್ಲಸ್ ಐವತ್ತಾರು, ಅಲ್ಲಿಗೆ ಇನ್ನೂರ ಮೂವತ್ತಾರು ಡಿಗ್ರಿ ಬಂತು, ಇನ್ನೂರ ಮೂವತ್ತಾರು ಡಿಗ್ರಿ ಬಂತು. ಈಗ ಮೈನಸ್ ಇಲ್ಲಿ ಇದನ್ನು ಗುಣಿಸಿ ಆರು ಮೂರು ಆರು ಮೂರಲೇ ಹದಿನೆಂಟು, ಆರು ಒಂದು ಆರು ಒಂದು ಏಳು, ಏಳ್ನೂರ ಎಂಬತ್ತು ಬಂತು. ಪ್ಲಸ್ ಇದನ್ನು ಸೇರಿಸಿದರೆ ಎಂಬ ಎಂಟುನೂರಾಯಿತು. ಈಗ ಈ ಎಂಟುನೂರರಲ್ಲಿ ಈ ಇನ್ನೂರ ಮೂವತ್ತಾರನ್ನು ಕಳೆದು ಬಿಡಿ. ಇನ್ನೂರ ಮೂವತ್ತಾರನ್ನು ಅದರಲ್ಲಿ ಕಳೆದು ಬಿಟ್ಟರೆ ಉಳಿಯೋದು ಐದು ನೂರ ಅರವತ್ತ್ನಾಲ್ಕು. ಐದು ನೂರ ಅರವತ್ತ್ನಾಲ್ಕು ಬಂತು. ಈ ಐದು ನೂರ ಅರವತ್ತ್ನಾಲ್ಕನ್ನು ಇಂಟು ಗುರುವಿನ ದಶಾವರ್ಷ ಆದಂಥ ಹದಿನಾರು ಹದಿನಾರರಿಂದ ಗುಣಿಸಿ ಇದೇ ಎಂಟುನೂರರಿಂದ ಭಾಗಿಸಬೇಕು. ಭಾಗಿಸಿದಾಗ ಇಲ್ಲಿ ಬರುವಂಥದ್ದು, ನಾನೀಗ ಅದನ್ನಷ್ಟು ವಿವರ ನೀವೇ ಕ್ಯಾಲ್ಕ್ಲೇ ಕ್ಯಾಲ್ಕುಲೇಷನ್ನು ಮಾಡಿಕೊಂಡು ನೋಡಿ, ಕ್ಯಾಲ್ಕುಲೇಟ್ ಕ್ಯಾಲ್ಕುಲೇಟ್ರ್ ತಗೊಂಡು ಅದನ್ನ ಲೆಕ್ಕ ಮಾಡಿ ನೋಡಿ, ಬರುವಂಥದ್ದು ಹನ್ನೊಂದು ಪಾಯಿಂಟ್ ಇಪ್ಪತ್ತೆಂಟು ಬರುತ್ತೆ. ಹನ್ನೊಂದು ಪಾಯಿಂಟ್ ಇಪ್ಪತ್ತೆಂಟು ಬಂತು ಅಂತಂದರೆ ಈ ಹನ್ನೊಂದು ವರ್ಷ ಗುರುವಿನ ಗುರುವಿಂದ ಹದಿನಾರು ವರ್ಷ ಆಯಿತು. ಇಲ್ಲಿ ಎರಡು ನಕ್ಷತ್ರ ದಾಟಿ ಪುನರ್ವಸು ನಕ್ಷತ್ರದ ಒಂದು ಪಾದವನ್ನು ಮುಗಿಸಿರೋದ್ರಿಂದ ಹನ್ನೊಂದು ವರ್ಷ ಗುರುವಿನ ಹನ್ನೊಂದು ವರ್ಷ ಗುರುದಶೆ.
ಹನ್ನೊಂದು ವರ್ಷ ಗುರುದಶೆ ಬಂತು. ಈ ಇಪ್ಪತ್ತೆಂಟನ್ನು ನಮಗೆ ಮತ್ತೆ ಬೇಕಾಗಿರೋದು ಎಷ್ಟು ತಿಂಗಳು ಅಂಥೇಳಿ. ಈ ಇಪ್ಪತ್ತೆಂಟನ್ನು ಎಂಟು ಎಷ್ಟು ತಿಂಗಳು ಬೇಕು ಅಂದಾಗ ಹನ್ನೆರಡು ತಿಂಗಳು ಇರೋದು. ಹನ್ನೆರಡು ತಿಂಗಳಿಂದ ಗುಣಿಸ್ರಿ. ಹನ್ನೆರಡರಿಂದ ಗುಣಿಸಿದಾಗ ನಮಗೆ ಮೂರು ತಿಂಗಳು ಮೂರು ಪಾಯಿಂಟ್ ಮುನ್ನೂರ ಮೂವತ್ತಾರು ಬರುತ್ತೆ. ಅಲ್ಲಿಗೆ ಈ ಮೂರಂತಗಳಿ ಇದು ಮೂರು ತಿಂಗಳು, ಹನ್ನೊಂದು ವರ್ಷ ಮೂರು ತಿಂಗಳು. ಈಗ ಮೂವತ್ತಾರನ್ನು, ಈ ಮೂವತ್ತಾರು ಬಂದಿರುವಂಥ ಮೂವತ್ತಾರನ್ನು ಇದನ್ನು ಗುಣಿಸಿದಾಗ ಮುನ್ನೂರ ಮೂವತ್ತಾರು ಬಂತು. ಈ ಮೂವತ್ತಾರನ್ನು ನಮಗೆ ದಿನಗಳು ಬೇಕು, ಎಷ್ಟು ದಿನಗಳು ಇದ್ದಾವೆ ಇನ್ನು ಅಂಥೇಳಿ. ಅದಕ್ಕಾಗಿ ದಿನಗಳು ಬರುವಂಥದ್ದು ಮೂವತ್ತು ದಿನಗಳು ಇರೋದು. ಮೂವತ್ತರಿಂದ ನಾವು ಗುಣಿಸಿದಾಗ ಬರುವಂಥದ್ದು ಹತ್ತು ಸಾವಿರದ ಎಂಬತ್ತು ಬರುತ್ತೆ. ಬಂದರೆ ನಮಗೆ ಸಿಕ್ಕುವಂಥ ದಿನ ಹತ್ತು, ಹತ್ತು ದಿನಗಳು. ಈಗ ಸರಿಯಾಗಿ ಅರ್ಥ ಆಯಿತು ಅಂತ ಅಂದ್ಕೋತೀನಿ. ಇನ್ನೊಮ್ಮೆ ಹೇಳ್ತೀನಿ. ಒಂದರ ಕುಂಡಲಿಯಲ್ಲಿ ಚಂದ್ರ ಕುಳಿತಿರುವಂತಹ ನಕ್ಷತ್ರವನ್ನು ನೋಡಬೇಕು. ಇಲ್ಲಿ ಚಂದ್ರ ಕುಳಿತಿರೋದು ಪುನರ್ವಸು ನಕ್ಷತ್ರದ ಇಪ್ಪತ್ತ್ಮೂರು ಡಿಗ್ರಿ ಐವತ್ತಾರನೇ ನಿಮಿಷಕ್ಕೆ. ಆ ಇಪ್ಪತ್ತ್ಮೂರು ಡಿಗ್ರಿ ಐವತ್ತಾರು ನಿಮಿಷದಲ್ಲಿ ಚಂದ್ರ ಸ ಕಳೆದಂತಹ ಅವಧಿಯನ್ನು ಮೈನಸ್ ಮಾಡಬೇಕಾಗುತ್ತೆ. ಮೈನಸ್ ಮಾಡಬೇಕಾದ್ರೆ ಅದು ಯಾವ್ಯಾವುದು ನಕ್ಷತ್ರವನ್ನು ದಾಟಿ ಬಂದಿದ್ದಾನೆ? ಒಂದು ಮೃಗಶಿರ ಎರಡು ಪಾದ ದಾಟಿದ್ದಾನೆ, ಆರಿದ್ರ ನಾಲ್ಕು ಪಾದ ದಾಟಿದ್ದಾನೆ. ಮೃಗಶಿರ ಎರಡು ಪಾದ ಅಂದರೆ ಆರು ಡಿಗ್ರಿ ನಲ್ವತ್ತು ನಿಮಿಷ, ಆರಿದ್ರ ನಾಲ್ಕು ಪಾದ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ, ಅಲ್ಲಿಗೆ ಇಪ್ಪತ್ತು ಡಿಗ್ರಿ ಆಯಿತು. ಆ ಇಪ್ಪತ್ತ್ಮೂರು ಡಿಗ್ರಿಯಲ್ಲಿ ಐವತ್ತಾರು ನಿಮಿಷದಲ್ಲಿ ಇಪ್ಪತ್ತು ಡಿಗ್ರಿಯನ್ನು ಕಳೆದರೆ ಮೂರು ಡಿಗ್ರಿ ಐವತ್ತಾರು ನಿಮಿಷ ಬಂತು. ಈ ಮೂರು ಡಿಗ್ರಿ ಐವತ್ತಾರು ನಿಮಿಷವನ್ನು ಮೂರು ಇಂಟು ಅರುವತ್ತು ಪ್ಲಸ್ ಐವತ್ತಾರು, ಈ ಐವತ್ತಾರನ್ನು ಹಾಕೋಬೇಕು. ಒಂದು ನಕ್ಷತ್ರದ ಕಾಲಾವಧಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ, ಹಾಗಾಗಿ ಹದಿಮೂರು ಡಿಗ್ರಿ ಇಂಟು ಅರುವತ್ತು ಪ್ಲಸ್ ಇಪ್ಪತ್ತು, ಈ ಇಪ್ಪತ್ತನ್ನು ಇಲ್ಲಿ ಹಾಕ್ಕೊಳ್ಳು. ಲೆಕ್ಕ ಮಾಡಿದಾಗ ಇದನ್ನು ಲೆಕ್ಕ ಮಾಡಿದಾಗ ಒಟ್ಟು ಇನ್ನೂರ ಮೂವತ್ತಾರು ಬಂತು. ಇದನ್ನು ಲೆಕ್ಕ ಮಾಡಿದಾಗ ಎಂಟುನೂರು ಬಂತು. ಈ ಎಂಟುನೂರಲ್ಲಿ ಇನ್ನೂರ ಮೂವತ್ತಾರನ್ನು ಕಳೆದಾಗ ಐವ ಐದು ನೂರ ಅರವತ್ತ್ನಾಲ್ಕು ಬಂತು.
ಈ ಐದುನೂರ ಅರವತ್ತ್ನಾಲ್ಕನ್ನು ಪುನರ್ವಸು ನಕ್ಷತ್ರದ ಸ್ವಾಮಿ ಗುರು, ಗುರುವಿನ ದಶೆ ಹದಿನಾರು ಹದಿನಾರು ವರ್ಷ. ಆ ಹದಿನಾರರಿಂದ ಗುಣಿಸಿ ಎಂಟುನೂರರಿಂದ ಭಾಗಿಸಬೇಕು. ಅವಾಗ ಹನ್ನೊಂದು ಪಾಯಿಂಟ್ ಇಪ್ಪತ್ತೆಂಟು ಬರುತ್ತೆ, ಹನ್ ಸಾವಿರದ ನೂರ ಇಪ್ಪತ್ತೆಂಟು ಬರುತ್ತೆ. ಹೀಗೆ ಬಂದಾಗ ಮೊದಲು ಬಂದಂಥ ಇದು ಪ್ರಥಮವಾಗಿರುವಂಥ ಹನ್ನೊಂದು ಅಂತ ತೆಗೆದುಕೊಂಡ್ರೆ ಹನ್ನೊಂದು ವರ್ಷ ಅಂತ. ಈ ಇಪ್ಪತ್ತೆಂಟನ್ನು ನಾವು ತಿಂಗಳುಗಳ ಲೆಕ್ಕದಲ್ಲಿ ತೆಗಿಬೇಕಾದ್ರೆ ಮತ್ತೆ ಹನ್ನೆರಡರಿಂದ ಗುಣಿಸೋದು ಮುನ್ನೂರ ಮೂವತ್ತಾರು ಬರುತ್ತೆ. ಈಗ ಮೂರು ತಿಂಗಳು ಮೊದಲನೇದು ತೆಗೆದುಕೊಂಡ್ರೆ ಮೂರು ತಿಂಗಳು ಬಂತು. ಬಂದಂಥ ಈ ಮೂವತ್ತಾರನ್ನು ಪುನಃ ಮೂವತ್ತರಿಂದ ಗುಣಿಸಿದಾಗ ಸಾವಿರದ ಎಂಬತ್ತು ಬರುತ್ತೆ. ಅಲ್ಲಿಗೆ ಹತ್ತು ದಿನ ಇಲ್ಲಿ ಉಳಿತು. ಅಲ್ಲಿಗೆ ಗುರುದಶೆ ಹನ್ನೊಂದು ವರ್ಷ ಮೂರು ತಿಂಗಳು ಹತ್ತು ದಿವಸ. ಈ ರೀತಿಯಲ್ಲಿ ದಶಾಕ್ರಮವನ್ನು ನೋಡುವ ರೀತಿಯಾಗಿರುತ್ತೆ. ಇದು ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ, ಹಾಗೂ ಮುಂದೆ ನಿಮಗೆ ಉಪಯೋಗವೂ ಆಗುತ್ತೆ ಅನ್ಕ ಅಂತ ಭಾವಿಸ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.